ಹಲೋ ಮೈಸೂರು, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಈ ಸತಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮೆಡಲ್ ಮಾಡಿದ್ದೀನಿ. ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆಚರಣೆಯಲ್ಲಿ ಒಂದು ಅತ್ಯದ್ಭುತವಾದಂತಹ ಮೂರ್ತಿ ಚಿಕ್ಕದಾದರೂ ಇವರ ಕೀರ್ತಿ ಇಡೀ ಕರ್ನಾಟಕಕ್ಕೆ ದೊಡ್ಡದು. ನಮ್ಮ ಮೈಸೂರಿನ ಪುಟ್ಟ ಬಾಲ ಪ್ರತಿಭೆನ ಕರೆಯುವಂತ ಸಮಯ. ಪ್ರಣತಿ ಜಿ ಅವರು ಜೋರದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಇಂಡಿಯಾಸ್ ಹೈಯೆಸ್ಟ್ ಮೆಡಲಿಸ್ಟ್ ಅವ್ರನ್ನ ಈಗ ವೇದಿಕೆ ಮೇಲೆ ಕರೀತಾ ಇದ್ದೀನಿ. ಜೋರದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಸಂಗೀತಾ ಎಲ್ ಮತ್ತು ಗಿರಿಧರ್ ಎಸ್ ಡಿ ದಂಪತಿ ಪುತ್ರಿ, ಪೊಲೀಸ್ ಪಬ್ಲಿಕ್ ಶಾಲೆಯಲ್ಲಿ ಐದನೇ ತರಗತಿ ಓದ್ತಿದ್ದಾರೆ. ಪ್ರಸ್ತುತ ರಾಜ್ಯ ವುಶು ಚಾಂಪಿಯನ್ಶಿಪ್ ನಲ್ಲಿ ಸಬ್ ಜೂನಿಯರ್ ವಿಭಾಗದಲ್ಲಿ ಪದಕಗಳು, ರಾಜ್ಯ ಮಟ್ಟದಲ್ಲಿ ಆರು ಚಿನ್ನ ಮತ್ತು ಒಂದು ಬೆಳ್ಳಿ ಪದಕ, ರಾಷ್ಟ್ರ ಮಟ್ಟದಲ್ಲಿ ಮೂರು ಕಂಚು ಮತ್ತು ಒಂದು ಬೆಳ್ಳಿ ಪದಕ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಚಿನ್ನದ ಪದಕವನ್ನು ಪಡ್ಕೊಂಡಿದ್ದಾರೆ. ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತಿ ಕಿರಿಯ ವಯಸ್ಸಿನ ಪದಕ ವಿಜೇತೆ ಬೇರೆ ಯಾರು ಅಲ್ಲ, ನಮ್ಮೆಲ್ಲರ ಕರ್ನಾಟಕದ ಬಹುಮುಖ ಪ್ರತಿಭೆ ನಮ್ಮ ಪ್ರಣತಿ ಜಿಗೆ ಜೋರದ ಚಪ್ಪಾಳೆ. ಮೈಸೂರು ಜಿಲ್ಲಾಡಳಿತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನವನ್ನು ಮಾಡಿಕೊಂಡಿದ್ದಾರೆ. ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕರ್ನಾಟಕ ಸರ್ಕಾರ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಯನ್ನು ಗುರುತಿಸಿ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಜಿಲ್ಲಾ ಮಟ್ಟದ ಕೆಳದಿ ಚೆನ್ನಮ್ಮ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಜೋರದ ಚಪ್ಪಾಳೆ. ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಕರ್ನಾಟಕದ ಸರ್ಕಾರ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರತಿಷ್ಠಿತ ಸಾಲು ಮರದ ತಿಮ್ಮಕ್ಕ ನ್ಯಾಷನಲ್ ಗ್ರೀನರಿ ಬಾಳ ಬಾಲ ಪ್ರಶಸ್ತಿಯನ್ನ ಇವರು ತಗೊಂಡಿಸಿದ್ದಾರೆ. ಹಾಗೆ ಬಾಲಶ್ರೀ ಕನ್ನಡ ವಿಕಾಸ ರತ್ನ, ಮೈಸೂರು ರತ್ನ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನು ಕೂಡ ಇವ್ರದ್ದಾಗಿಸ್ಕೊಂಡಿದ್ದಾರೆ. ಜೋರದ ಚಪ್ಪಾಳೆ. ಹಾಗೆ India World Record, India Book of Record, Karnataka Achiever Book of Record, ಪ್ರತಿಷ್ಠಿತ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ನಲ್ಲಿ ರಾಷ್ಟ್ರೀಯ ವುಶು ಚಾಂಪಿಯನ್ಶಿಪ್ ನಲ್ಲಿ ಗೆದ್ದ ಭಾರತದ ಅತಿ ಕಿರಿಯ ವಯಸ್ಸಿನ ಕ್ರೀಡಾಪಟು ಎಂದು ದಾಖಲೆಯನ್ನು ಮಾಡಿ ಇತಿಹಾಸ ಸೃಷ್ಟಿ ಮಾಡಿದ್ದಾಳೆ. ಇವರಿಗೆ ಜೋರದ ಚಪ್ಪಾಳೆ. ಹಾಗೆ ಭಾರತದ ನಡುವಿನ ಬಟುವಿ ಇಂಟರ್ನ್ಯಾಷನಲ್ ಮತ್ತು ವುಶು ಚಾಂಪಿಯನ್ಶಿಪ್ ನಲ್ಲಿ ಭಾರತವನ್ನು ಪ್ರತಿನಿಧಿಸಿ ಚಿನ್ನದ ಪದಕವನ್ನು ಪಡೆದುಕೊಂಡು ಕಿರಿಯ ವಯಸ್ಸಿನಲ್ಲಿ ಇಂಟರ್ನ್ಯಾಷನಲ್ ಗೋಲ್ಡ್ ಮೆಡಲ್ ಪಡ್ಕೊಂಡಿರುವಂತಹ ಎಂಬ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಪ್ರಣತಿಗೆ ಜೋರದ ಚಪ್ಪಾಳೆ. ಗೌರವ ಸಮರ್ಪಣೆ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಯಾಧ್ಯಕ್ಷರಾಗಿರುವಂತಹ ಆಶಾಪ ಸರ್ ಅವರು, ಹಾಗೆ ವಲಯ ಆಯುಕ್ತರಾಗಿರುವಂತಹ ಪ್ರತಿಭಾ ಅವರು, ಹಾಗೆ ನಿಂಗರಾಜ್ ರವರು, ಡಾಕ್ಟರ್ ಮಧುಸೂದನ್ ರವರು, ಉಪಾಧ್ಯಕ್ಷರಾದ ಹುಮನ ಶ್ರೀರವರು, ಹಾಗೆ ಅಧ್ಯಕ್ಷರಾಗಿರುವಂತಹ ಮದನ್ ರವರು, ಹಾಗೆ ಉಪಾಧ್ಯಕ್ಷರು ಮತ್ತೆ ಹೇಮರವರು, ಹಾಗೆ ನಮ್ಮೆಲ್ಲರ ಲೋಕೇಶ್ ಅವರು, ಎಲ್ರಿಗೂ ಒಂದು ಜೋರದ ಚಪ್ಪಾಳೆ ಬರಲಿ ಪ್ಲೀಸ್. ಚಪ್ಪಾಳೆ.
ಓಕೆ, ಈಗ ಒಂದು ಡೆಮೋ ಮಾಡ್ಸೋಣ. ಇನ್ನೊಬ್ರು ಸ್ಪೋರ್ಟ್ಸ್ ಅವರು ಬಂದಿದ್ದಾರೆ, ಭೂಮಿಕಾ ಅಂತೇಳಿ, ನಮ್ಮ ಮೈಸೂರಿನ ಪವರ್ ಲಿಫ್ಟರ್. ಅವ್ರು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಅದಕ್ಕಿಂತ ಮುಂಚೆ ನಮ್ಮ ಪ್ರಣತಿಗೆ ಚಪ್ಪಾಳೆ.
ಎಂಜಾಯ್ ಮಾಡಿ.
ಓಕೆ, ಡೆಮಾನ್ಸ್ಟ್ರೇಷನ್ ಮಾಡಿದ್ರೆ ಚಪ್ಪಾಳೆ ಕೊಡಿ ಸರ್ ಪ್ಲೀಸ್. Thank you. ಇವರ ಇವರನ್ನ ಗುರುತಿಸಿದಂತ ನಮ್ಮ ಯುವ ಸಂಭ್ರಮ ವೇದಿಕೆಗೆ ಒಂದು ದೊಡ್ಡ ಚಪ್ಪಾಳೆ. ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರಿಗೂ ಎಲ್ರಿಗೂ, ಎಸ್ಪೆಷಲಿ ಶಿವಕುಮಾರ್ ಸರ್ ನಿಮ್ಗೆ thank you. ಇಂಥ ಪ್ರತಿಭೆನ ಇಲ್ಲಿ ಗುರುತಿಸಿ ಸನ್ಮಾನಿಸಿದರ thank you. Ningaraju sir especially thank you.
Yes, ಈಗ.